ಅಂಬಾ ಪಾಲಿಸು ಜಗದಂಬಾ ಕರುಣಿಸು, ಅಂಬಾ ಪಾಲಿಸು ಜಗದಂಬಾ ಕರುಣಿಸು. ನಿನ್ನ ಪಾಡುತ್ತ ಪೊಗಳುವೆನು, ನಿನ್ನ ಹಾಡುತ್ತ ಕುಣಿಯುವೆನು, ನಿನ್ನ ಪಾಡುತ್ತ ಪೊಗಳುವೆನು, ನಿನ್ನ ಹಾಡುತ್ತ ಕುಣಿಯುವೆನು. ಅಂಬಾ ಪಾಲಿಸು ಜಗದಂಬಾ ಕರುಣಿಸು, ಅಂಬಾ ಪಾಲಿಸು ಜಗದಂಬಾ ಕರುಣಿಸು. ದುಷ್ಟರ ಶಿಕ್ಷಿಪ ದುರ್ಗಾಂಬಾ ಶಿಷ್ಟರ ರಕ್ಷಿಪ ಶಾರದಾಂಬಾ, ದುಷ್ಟರ ಶಿಕ್ಷಿಪ ದುರ್ಗಾಂಬಾ ಶಿಷ್ಟರ ರಕ್ಷಿಪ ಶಾರದಾಂಬಾ. ಮಹಾತಾಯಿಯೇ ಮಹಾಮಾಯೇ ಮಹಾತಾಯಿಯೇ ಮಹಾಮಾಯೆ ಮಂಗಳದಾಯಿನಿಯೇ ಅಂಬಾ ಪಾಲಿಸು ಜಗದಂಬಾ ಕರುಣಿಸು, ಅಂಬಾ ಪಾಲಿಸು ಜಗದಂಬಾ ಕರುಣಿಸು. ಶಕ್ತಿದಾತೆಯು ನೀನಮ್ಮ, ಮುಕ್ತಿದಾತೆಯು ಜಗದಮ್ಮ, ಶಕ್ತಿದಾತೆಯು ನೀನಮ್ಮ, ಮುಕ್ತಿದಾತೆಯು ಜಗದಮ್ಮ. ಕರುಣಾಕರಿ ಶಿವಶಂಕರಿ ಕರುಣಾಕರಿ ಅಭಯಂಕರಿ ನೀ ಬಂದು ಪೊರೆಯಮ್ಮ. ಅಂಬಾ ಪಾಲಿಸು ಜಗದಂಬಾ ಕರುಣಿಸು, ಅಂಬಾ ಪಾಲಿಸು ಜಗದಂಬಾ ಕರುಣಿಸು. ನಿನ್ನ ಪಾಡುತ್ತ ಪೊಗಳುವೆನು, ನಿನ್ನ ಹಾಡುತ್ತ ಕುಣಿಯುವೆನು, ನಿನ್ನ ಪಾಡುತ್ತ ಪೊಗಳುವೆನು, ನಿನ್ನ ಹಾಡುತ್ತ ಕುಣಿಯುವೆನು. ಅಂಬಾ ಪಾಲಿಸು ಜಗದಂಬಾ ಕರುಣಿಸು, ಅಂಬಾ ಪಾಲಿಸು ಜಗದಂಬಾ ಕರುಣಿಸು, ಅಂಬಾ ಪಾಲಿಸು ಜಗದಂಬಾ ಕರುಣಿಸು.